ಏನ್ ಹೆಣ್ಣ ಗಂಡ ಹಾಡಿಕೆ ಅಂತಂದ್ರೆ ಹೆಂಗಪ್ಪ ಅಂತ ಕೇಳ್ರ, ಗಂಡ ಬೆಳೆಸ್ಯಾರ ಹೆಣ್ಣಿನ ಸಂಪರ್ಕ ಬಂದಿರಬಾರ್ದು, ಹೆಣ್ಣು ಬೆಳೆಸ್ಯಾರ ಗಂಡಿನ ಸಂಪರ್ಕ ಬಂದಿರಬಾರ್ದು.
ಹೆಂಗ್ರಿಪ್ಪ? ಬರಬಾರ್ದು.
ಹೌದಲ್ಲ?
ಹೌದು.
ಅದಕ್ಕ ಸರಜೋಡಿ ಕಲಾವಂತರು ಹಾಡಿರ್ತಕ್ಕಂಥ ವಿಷಯದೊಳಗ ನಮ್ಮದೇನ್ ಸ್ಟೇ ಐತಪ್ಪ ಅಂತ ಕೇಳ್ರ, ಮಾದೇವನ ಮುಖದಿಂತ್ರ ಹುಟ್ಟಿರ್ತಕ್ಕಂಥ ಗಣಪತಿ ನಮ್ಮ ಅವ್ವನ ಮಗ ಅನ್ನುವಂಗ ಪುರಾಣ ಬರ್ದಿಟ್ಟಾರ ಜ್ಞಾನಿಗಳು.
ಹಾ ಹಾ. ಏನ್ರಿಪ್ಪ ಅಷ್ಟೇ? ಹಾ ಹಾ. ಹೌದು ಹೌದು.
ಹೌದಲ್ಲ?
ಹಾ ಹಾ.
ಇದು ಒಂದ.
ಒಂದು.
ಏನ ಇನ್ನ ಗಣಪತಿ ಏನ್ ಪೂಜೆ ಆಗ್ಯಾನ ಅಂದಿರ್ಲಿ, ಅಗ್ರ ಪೂಜೆ, ಒಟ್ಟ ಗಣಪತಿನ ಪೂಜೆ ನನ್ನ ಮಾಡಬಾರ್ದು ಅನ್ನುವಂಗ ಪುರಾಣದಾಗ ಬರೆದಿಟ್ಟಾರ ಜ್ಞಾನಿಗಳು.
ಹಾ ಹಾ. ಹೌದು. ಹೌದು ಹೌದು.
ಹೌದಲ್ಲ?
ಹೌದು.
ಗಣಪತಿನ ಪೂಜೆ ನನ್ನ ಮಾಡಬಾರ್ದು ಅವನ ಅನ್ನುವಂಗ ಪುರಾಣದಾಗ ಬರೆದಿಟ್ಟಾರ ಜ್ಞಾನಿಗಳು.
ಪೂಜೆ ಮಾಡಬಾರ್ದು. ಬರ್ದಿಟ್ಟಾರು.
ಮತ್ ಇವನ್ ಹೆಂಗ್ ಇವ್ ಹೆಂಗ್ ವಿಘ್ನ ದೂರ ಮಾಡ್ತಾನೋ?
ಹಾ ಹಾ.
ಹೌದಲ್ಲ?
ಹೌದು.
ಇದು ಒಂದ.
ಒಂದು.
ಇನ್ನು ಗಣಪತಿ ಏನ್ ಅಗ್ರ ಪೂಜೆ ಹೊಂದ್ಯಾನಂತ ಹಾಡ ಹಾಡಿರ್ಲ, ನಿಮ್ಮ ಗಣಪತಿ ಅಗ್ರ ಪೂಜೆ ಹೊಂದ್ಲಿ ಅಂತ ವರ ಕೊಟ್ಟಕ್ಕೆ ನಮ್ಮವ್ವ.
ಹಾ ಹಾ. ನಮ್ಮವ್ವ.
ಹೌದಲ್ಲ?
ಆಹಾ.
ನಿಮ್ಮ ಗಣಪತಿ.
ಮೂರದ ಕಳಸಿನ ನಿನ್ನ ಬಡಕ ಸುಲ್ತಾನ ಪೂರ ದುಃಖ ನೀ ಕಾಣಸಲ್ಲ ಪಕ್ಕ. ಸುಲ್ತಾನ ಪೂರ ದುಃಖ ನೀ ಕಾಣಸಲ್ಲ ಪಕ್ಕ. ಈ ಹುಡುಗರ ಬರ್ತಕ್ಕ ಬೇಕ ತಪ್ಪಿ ಹೋಗೈತಿ ನಿನ್ನ ಬೇಕ. ಈ ಹುಡುಗರ ಬರ್ತಕ್ಕ ಬೇಕ ತಪ್ಪಿ ಹೋಗೈತಿ ನಿನ್ನ ಬೇಕ. ಮೂರು ಪದ ಕಲತ ಮಾಡಬ್ಯಾಡ ಮೂರ್ಖ, ಏ ಮೂರ್ಖ, ನಿಂದು ಬಾಳ ಐತಿ ಮಕ, ನಿಂದು ಬಾಳ ಐತಿ ಮಕ. ನಾನೇ ಹುಚ್ಚ ಅಂದರ ಹುಚ್ಚ, ಕೆತ್ತ ಕಳಸಿನೋ ನಿನ್ನ ಪುತ್ತ. ನಾನೇ ಹುಚ್ಚ ಅಂದರ ಹುಚ್ಚ, ಕೆತ್ತ ಕಳಿಸಿನಿ.
ಎಲ್ಲ ಮಂದಿ ನಿಂದಿರ್ತಾರ.